Hi hello welcome back to my YouTube channel yaanaloka. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ಸೊ ತುಂಬ ದಿನಗಳ ನಂತರ ವ್ಲಾಗ್ನ ಮಾಡ್ತಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು, ಮಾನ್ಯಂದು ಮುಡಿ ಕೊಡಬೇಕು. ಸೊ ಅವ್ಳು ವಿಡಿಯೋ ಮಾಡ್ತಿದ್ರೆ ಬಂದು ನೋಡ್ತೀಯಾಳೆ, ಏನು ಈ ಥರ ಮಾಡ್ತಿದ್ದಾಳಲ್ಲ ಅಮ್ಮ ಅಂತ. ಸೊ ಇದು ಎರಡನೇ ಸಲ ಕೊಡ್ತಿರೋದು. ಫಸ್ಟು ಮೇಲ್ಕೋಟೆಗೆ ಮನೆ ದೇವ್ರಿಗೆ ಕೊಟ್ಟಿದ್ದು, ಈಗ ಚಿಕ್ಕಣ್ಣ ಸ್ವಾಮಿ ಅಂತ. ಸೊ ರವಿ ಅವರು ತುಂಬ ದಿನದಿಂದ, ತುಂಬ ವರ್ಷಗಳಿಂದಲೇ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಅಲ್ಲಿಗೆ ಪಾಪದ ಮುಡಿ ಕೊಡೋದಕ್ಕೆ ಅಂತ ಹೋಗ್ತಿದ್ದೀವಿ. ಸೊ ನೋಡೋಣ ಇವತ್ತಿನ ವ್ಲಾಗ್ ಯಾವ ಥರ ಹೋಗುತ್ತೆ ಅಂತ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಆಮೇಲೆ ರವಿಯವರು ನಾವೆಲ್ಲ ರೆಡಿ ಆಗೋಷ್ಟೊತ್ತಿಗೆ ಹೋಗಿ ಹೂ ತೊಗೊಬಂದರು. ನಾವು ದೇವರಿಗೆ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲಿ ಅಪ್ಪ ಮಗಳು ಇಬ್ಬರು ಕೂಡ ಸ್ಲಿಪ್ಪರ್ ಹಾಕ್ಕೊಂಡು ರೆಡಿ ಆಗ್ತಿದ್ದಾರೆ. ಅಷ್ಟರಲ್ಲಿ ಆಟೋ ಕೂಡ ಬಂತು. ಆಟೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಆಟೋದವ್ರಿಗೆ ಫೋನ್ ಮಾಡಿ ಅವ್ರನ್ನೂ ಕೂಡ ಕರೆಸ್ಕೊಂಡು ಎಲ್ಲರೂ ಹೋಗ್ತಿದ್ದೀವಿ. ಸೊ ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಈ ದೇವಸ್ಥಾನದ ಹೆಸರು ಬಂದು ಚಿಕ್ಕಣ್ಣ ಸ್ವಾಮಿ ಅಂತ. ಸೊ ನನಗೆ ಊರು ಅಷ್ಟು ನೆನಪಿಲ್ಲ ಯಾವ ಊರು ಅಂತ, ಒಟ್ಟು ಬಟ್ ಕುಣಿಗಲ್ ಹತ್ರನೇ ಬರೋದು. ಅಲ್ಲಿ ರಸೀದಿ ತಗೊಂಡು ಆ ಮುಡಿ ಕೊಡ್ಸೋದಕ್ಕೆ ಅಂತ ಮನೆ ಇರುತ್ತಲ್ವ, ಅಲ್ಲಿಗೆ ಬಂದ್ವಿ. ಅವಳಂತೂ ಫುಲ್ ಸೈಲೆಂಟಾಗಿ ಕೂತ್ಬಿಟ್ಟಿದ್ಲು, ಏನೋ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಮೊದಲನೇ ಸಲ ಮುಡಿ ಕೊಟ್ಟಾಗ ಫುಲ್ಲು ಹತ್ಬಿಟ್ಟಿದ್ಲು. ಬಟ್ ಈ ಸಲ ಹಂಗೇನಿಲ್ಲ, ಸುಮ್ಮನೆ ಸೈಲೆಂಟಾಗಿ ಕತ್ ಬಗ್ಗಿಸ್ಕೊಂಡು ಕೂತಿದ್ಲು. ಸೊ ಅವಳಿಗೂ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಹುಷಾರಿರಲಿಲ್ಲ. ಸೊ ಅದರಿಂದ ಸ್ವಲ್ಪ ಸೈಲೆಂಟಾಗಿದ್ದಾಳೆ. ಸೊ ಮುಡಿಯೆಲ್ಲ ಕೊಟ್ಟಿದ್ದಾದಮೇಲೆ ಕೆಳಗಡೆ ಅಲ್ಲೇ ಸ್ನಾನಕ್ಕೆ ಎಲ್ಲ ಮನೆಗಳೆಲ್ಲ ರೂಮ್ಗಳೆಲ್ಲ ಮಾಡಿದರು. ಸೊ ಅಲ್ಲಿ ಪಾಪುಗೆ ಸ್ನಾನ ಮಾಡಿಸಿ ಅವ್ರ ಪಪ್ಪನೇ ಎಲ್ಲ ರೆಡಿ ಮಾಡ್ತಿದ್ದಾರೆ ಬಟ್ಟೆ ಇಟ್ಕೊಂಡು. ಸೊ ನನ್ನ ಹತ್ರ ಬರ್ತಿರ್ಲಿಲ್ಲ ಅವಳು, ಯಾಕೆ ಅಂತ ಗೊತ್ತಿಲ್ಲ, ಫುಲ್ ಅವರ ಪಪ್ಪನ್ನ ಇಟ್ಕೊಬಿಟ್ಟಿದ್ಲು. ಸೊ ಪರವಾಗಿಲ್ಲ, ನನಗೂ ಸ್ವಲ್ಪ ಫ್ರೀ ಸಿಕ್ದಂಗೆ ಆಯಿತು ಇವತ್ತು. ಸೊ ಯಾನ ಕೂಡ ಅಲ್ಲೇ ಆಟ ಆಡ್ತಿದ್ದಾಳೆ. ಸೊ ಇಲ್ಲೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ದೇವ್ರ ದರ್ಶನ ಮಾಡೋದಕ್ಕೆ ಹೋಗಬೇಕು. ಇಲ್ಲಿ ಮುಡಿ ಕೊಡ್ಕೊಂಡು ಅಲ್ಲಿ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ನಾವು ಊರಿಗೆ ಹೊರಡಬೇಕು. ಸೊ ತೋರಿಸ್ತೀನಿ ಆ ದೇವಸ್ಥಾನ ಹೇಗಿದೆ ಅಂತ. ಬಟ್ ಒಳಗಡೆ ವೀಡಿಯೋ ಮಾಡೋದಕ್ಕೆ ಅಲೋ ಇಲ್ಲ, ಬಟ್ ಹೊರಗಡೆಯಿಂದ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ಸೊ ಯಾನ ನೋಡಿ ಯಾವ ಥರ ಆಡ್ತಿದ್ದಾಳೆ. ಸೊ ಮಾನ್ಯ ಫುಲ್ಲು ಬಾಂಡ್ಲಿ ಬಾಂಡ್ಲಿ. ಸೊ ಅವಳಿಗೆ ಏನೋ ಒಂಥರ ಕೂದಲಿಲ್ಲದೆ ಅದಕ್ಕೆ ಫುಲ್ಲು ತಲೆ ಎಲ್ಲ ಮುಟ್ಕೊಂಡು ಮಮ್ಮಿ ಜಿಜ್ಜಿ ಮಮ್ಮಿ ಜಿಜ್ಜಿ ಅಂತ ಅಂದವಳು. ಸೊ ನೋಡಿ ರವಿಯವರು ಹೋಗ್ತಿದ್ದಾರೆ ಮುಂದೆ. ನಾವು ಒಣಕಾಯಿನ ಅಲ್ಲೇ ಮರ್ತುಬಿಟ್ಟು ಕೂತಿದ್ದತ್ರನೇ ಹೋಗ್ತಿದ್ವಿ. ಸೊ ರವಿಯವರು ಮತ್ತೆ ಹೋಗಿ ತೊಗೊಂಡು ಬಂದರು. ಸೊ ಇದೇ ದೇವಸ್ಥಾನ, ಒಳಗಡೆ ವಿಡಿಯೋ ಅಲೋ ಇರಲಿ ಇರಲಿಲ್ಲ, ಅದಕ್ಕೆ ನನ್ನ ಕೈ ಇಷ್ಟೇ ಮಾಡೋದಕ್ಕಾಗಿದ್ದು. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಶೇರ್.